ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿಂದು ಮಾಜಿ ಸಿಎಂ ದಿವಂಗತ ಡಿ ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾಪನೆಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಮೈಸೂರಿನ ನೂತನ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಮೆ ನಿರ್ಮಾಣವಾಗಲಿದ್ದು, ಶಾಸಕ ತನ್ವೀರ್ ಸೇಠ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ಸದಸ್ಯ ಎಚ್ ವಿಶ್ವನಾಥ್, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ, ದೇವರಾಜ ಅರಸು ಮೊಮ್ಮಗ ಸೂರಜ್ ಹೆಗಡೆ, ದೇವರಾಜ್ ಅರಸು ಪ್ರತಿಮೆ ಪ್ರತಿಷ್ಠಾಪನೆ ಸಮಿತಿ ಸದಸ್ಯರು ಭಾಗಿಯಾಗಿದ್ದರು.
ಕರ್ನಾಟಕದ ಏಕೀಕರಣದೊಳಗಡೆ ಬಹಳ ಮುಂಚೂಣಿಯಲ್ಲಿದ್ದಂತಹ ಮುಖ್ಯಮಂತ್ರಿಗಳಾಗಿ ನೈನ್ಟೀನ್ ಸೆವೆಂಟಿ ಟೂ ಮತ್ತು seventy seven, seventy eight, eighty ಎರಡು ಅವಧಿಗೆ ಮುಖ್ಯಮಂತ್ರಿಗಳಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಶ್ರಮಿಸಿದಂತಹ ಮೈಸೂರು ಭಾಗದ ಜನಪ್ರಿಯವಾದಂತಹ ಮುಖ್ಯಮಂತ್ರಿಗಳಾಗಿರುವಂತಹ ಡಿ ದೇವರಾಜ ಅರಸು ಸಾಹೇಬರ ಒಂದು ಪ್ರತಿಮೆಯನ್ನ ಇವತ್ತು ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಸರ್ವರಿಗೂ ಕೂಡ ನಾನು ಮತ್ತೊಮ್ಮೆ ಬೆಳಗಿನ ವಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕಾರ್ಯಕ್ರಮದ ಏನು ಗುದ್ದಲಿ ಪೂಜೆ, ಪ್ರತಿಷ್ಠಾಪನೆಯ ಪೂಜೆ ಏನು ನಡೀತಾ ಇದೆ, ಅದನ್ನ ಸರ್ವಧರ್ಮ ಸಂಪ್ರದಾಯದಂತೆ ಅವರ ಒಂದು ಇದರೊಳಗಡೆ ಅಧಿಕೃತವಾಗಿ ನಾವು ಚಾಲನೆಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ಎರಡು ಮೀಟಿಂಗ್ಗಳನ್ನ, ಒಂದು ಅಧಿಕಾರಿಗಳ ಜೊತೆಗೆ ಮತ್ತೆ ಇನ್ನೊಂದು ಪ್ರತಿಷ್ಠಾಪನಾ ಸಮಿತಿಯ ಇದ್ರ ಮುಖಾಂತರ ಎಲ್ಲರನ್ನೂ ಕೂಡ ಕರೆಸಿ ಅತಿ ದೀರ್ಘವಾಗಿ ಮೀಟಿಂಗನ್ನು ಮಾಡಿ ಯಾವ್ಯಾವ ರೀತಿ ಮಾಡಬೇಕು ಅನ್ನುವಂಥ ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ನಮಗೆ ಜಿಲ್ಲಾಡಳಿತಕ್ಕೆ ನಿರ್ದೇಶನವನ್ನ ಕೊಟ್ಟಿದ್ರು. ಅವರು ಅವರ ಒಂದು ಟೈಮಿಂದನೇ ಇವತ್ತು ನಾವು ಮೀಟಿಂಗನ್ನು ಫಿಕ್ಸ್ ಮಾಡಿದ್ವಿ. ಆರೋಗ್ಯದ ಸಮಸ್ಯೆ ಕಾರಣಾಂತರಗಳಿಂದ ಅವರು ಬರೋದಕ್ಕಾಗಲ್ಲ ಅನ್ನುವಂಥ ಮುಖಾಂತರ ಒಂದು ರಿಟರ್ನ್ ಶುಭ ಸಂದೇಶವನ್ನ ಈ ಸಂದರ್ಭದಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಜಿಲ್ಲಾಡಳಿತ ಮೈಸೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆಶ್ರಯದಲ್ಲಿ ಮೈಸೂರು ಭಾಗದ ಬಹುದಿನಗಳ ನಿರೀಕ್ಷೆ, ನಮ್ಮ ಕನಸು ಇವತ್ತು ನನಸಾಗ್ತಾ ಇದೆ. ದಿವಂಗತ ಡಿ ದೇವರಾಜ ಅರಸುರವರ ಪ್ರತಿಮೆಯ ಪ್ರತಿಷ್ಠಾನ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸಾಕ್ಷಿಯಾಗಿ ಭಾಗಿಯಾಗಿದ್ದೇವೆ. ಕಾರ್ಯ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಜಿಲ್ಲಾಧಿಕಾರಿಗಳು, ಅನೇಕ ಗಣ್ಯಮಾನ್ಯರು ಆಗಮಿಸಿರುವಂತವ್ರನ್ನ ನಾನು ಮತ್ತೊಮ್ಮೆ ಸ್ವಾಗತಿಸ್ತಾ, ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧರ್ಮಗುರುಗಳೇ, ಮಾಧ್ಯಮದ ಸ್ನೇಹಿತರೇ, ಬಹುಶಃ ದೇವರಾಜರ್ಸ್ ಅಂತ ಹೇಳುವಂತಹ ಸಂದರ್ಭ ಬಂದಾಗ ವ್ಯಕ್ತಿ ತನ್ನ ಅಧಿಕಾರಾವಧಿಯಲ್ಲಿ ಮಾಡುವಂಥದ್ದು ಅದು ಇತಿಹಾಸದ ಪುಟಗಳಲ್ಲಿ ಸೇರುವಂಥದ್ದು.
ಈಗಾಗಲೇ ತನ್ವೀರ್ ಸೇಠ್ರವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನಾದರೂ ಕೂಡ ಹೆಚ್ಚಿಗೆ ಹೇಳಿದ್ದೇನೆ, ಯಾಕೆಂದರೆ ನಮ್ಮನ್ನೆಲ್ಲ ಬೆಳೆಸಿದವರೇ ದೇವರಾಜ ಅರಸರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಲಿ ನನಗೆ ಇಪ್ಪತ್ತೆಂಟು ವರ್ಷ ಆವಾಗ ಟಿಕೆಟ್ ಕೊಟ್ಟು ಕೆ ಆರ್ ನಗರದಿಂದ ನನ್ನ ಶಾಸಕರು ಮಾಡಿದ್ರು. ಬಹುಶಃ ಆ ಕೃತಜ್ಞತೆಯನ್ನು ನಾನು ಜೀವನ ಇರೋ ತನಕನೂ ಕೂಡ ನೆನ್ಕಂಡ್ರೂ ಕೂಡ ಸಾಲದು. ಅವತ್ತಿನ ದಿವಸಕ್ಕೆ ಇವತ್ತೇನು ಭಾಳ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಅಂತಾರೆ, ಕಾಂಗ್ರೆಸ್ಸಲ್ಲಿ ಎಪ್ಪತ್ತು ಜನ ಎಮ್ ಎಲ್ ಎಗಳು ಮೂವತ್ತು ವರ್ಷದ ಒಳಗಡೆ ಇದ್ದವ್ರನ್ನ ಅವರು ಆಯ್ಕೆ ಮಾಡಿಸಿದ್ರು ಅವತ್ತಿನ ದಿವಸಕ್ಕೆ. ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಮರ ಹೆಮ್ಮರ ಆಗಿದ್ದಾರೆ, ಖರ್ಗೆ ಸಾಹೇಬ್ರು ಇರ್ಬೋದು, ಮೊಯ್ಲಿಯವರು ಇರ್ಬೋದು, ಜನಾರ್ದನ್ ಪೂಜಾರಿಯವರು ಇರ್ಬೋದು, ಇವರೆಲ್ಲ ದೇವರಾಜರಸರ ನೆರಳಲ್ಲಿ ಬೆಳೆದಂಥವ್ರು. ಹಾಗಾಗಿ ದೇವರಾಜರಸರು ರಾಜಕೀಯವಾಗಿ ಸಾಂಸ್ಕೃತಿಕವಾಗಿ ಮೈಸೂರು ಜಿಲ್ಲೆಯಿಂದ ಬಂದಂಥವರು ಬಹಳ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕೊಟ್ಟರು. ಬಹುಶಃ ಅದರಲ್ಲಿ ಸಾಮಾಜಿಕ ನ್ಯಾಯ ಇವತ್ತೇನು ಹೇಳ್ತೀವಿ ಅದಕ್ಕೆ ಭೂಮಿಕೆ ಹಾಕಿದಂಥವರೇ ದೇವರಾಜ ಅರಸರು ಮತ್ತು ಕಾಂಗ್ರೆಸ್ ಪಕ್ಷ ಅವತ್ತಿನ ದಿವಸಕ್ಕೆ.